ಈ ದಿನ
ಮಾಡ್ಕೊಂಡಿದ್ದೀವಿ. ಈ ವರ್ಷ ಕೊನೆ 5 ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ DYSP ಸಾಹೇಬರಾದ ಗೋವಿಂದರಾಜ್ ಸರ್ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ತುಂಬ ಹೃದಯದ ಸ್ವಾಗತಗಳನ್ನು ಕೋರುತ್ತೇನೆ.
ಪುಟ್ಟಸ್ವಾಮಿ, ಹಾಗೆ ಇಟ್ಕೊಂಬಿಡಿ ಒಂದು ಐದು ಜನ.
ಒಂದು ಐದು ಸೀಟ್ ಇಟ್ಕೊಬಿಡಿ ಸರ್, ಇಟ್ಕೊಬಿಡಿ ಸರ್, ಹಂಗೆ ಒಂದು ಐದು ಸೀಟ್ ಅಂತ ಇಟ್ಕೊಳ್ಳಿ. ಹಾಂ, ಈಗ.
ಇಲ್ಲ, ಇಲ್ಲ, ಬನ್ನಿ.
ಹೋಗಿ ನೀವು.
ಎಲ್ಲ ಸೇರಿಸ್ಕೊಳ್ಳಿ ಇಲ್ಲಿ.
ತೆಗೀರಿ ಈಗ, ತೆಗೀರಿ ಈಗ.
ಏನು ಸಿಗಲ್ಲ, ಏನೂ ಸಿಗಲ್ಲ.
ಎಲ್ಲ ಫೋಟೋ ಎಲ್ಲ ಹಿಡಿದು.
ಅವರು ಈ ಕಾರ್ಯಕ್ರಮವನ್ನು ಪತ್ರಕರ್ತರ ಕಾರ್ಯನಿರತ ಪತ್ರಕರ್ತರ ಸಂಘವನ್ನು ಮಾಡಿ ಅದರಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಬಂಧುಗಳಿಗೆ ಶುಭವಾಗಲಿ. ಈ ಹೊಸ ವರ್ಷ 2024 ತಮ್ಮ ಕರ್ತವ್ಯವನ್ನು ಸಮಾಜ ಮುಖಿ ಕಡೆಗೆ ಜನರನ್ನು ತಿದ್ದುವಂಥದ್ದು, ರಾಜಕೀಯ ನಾಯಕರ ಧೋರಣೆಗಳನ್ನು ಜನಸಾಮಾನ್ಯರಿಗೆ ತಿಳಿಸುವಂಥದ್ದು, ಅಧಿಕಾರಿಗಳಾಗಲಿ ಅಥವಾ ಇನ್ಯಾರಾದ್ರಾಗಲಿ ತಪ್ಪು ಮಾಡಿದ್ರೆ ಖಂಡಿಸುವಂಥದ್ದು ನಿಮ್ಮ ಧೋರಣೆ ಆಗಲಿ. ಮತ್ತು ಈ ಪತ್ರಿಕಾ ರಂಗ ಇವತ್ತೇನು ನಾವು ಹೇಳ್ತಾ ಇದ್ವಿ, ಅದು ಸಮಾಜದ ನಾಲ್ಕನೇ ಅಂಗ ಅಂತ ನಾವೆಲ್ಲರೂ ಕರಿತೀವಿ. ಆ ನಾಲ್ಕನೇ ರಂಗ ಗಟ್ಟಿಯಾಗಿದ್ದರೆ ಮಾತ್ರ ಇನ್ನಿತರ ಮೂರು ರಂಗಗಳಿಗೆ ಬಲಿಷ್ಠತೆ ಬರ್ತದೆ. ಪತ್ರಕರ್ತರು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಎಲ್ಲಿ ಪತ್ರಕರ್ತರು ಭ್ರಷ್ಟರಾಗ್ತಾರೆ, ನೈತಿಕತೆಯನ್ನು ಕಳ್ಕೊಳ್ತಾರೆ, ಆ ಸಮಾಜ ಅಧೋಗತಿಗೆ ಹೋಗುತ್ತೆ ಅಂತ ಹೇಳ್ತಾರೆ. ನಾವು ಉದಾಹರಣೆಯಾಗಿ ಹಿಟ್ಲರ್ನ ಕಾಲದನ್ನು ನೆನೆಸ್ಕೊಳ್ಬೇಕು. ಹಿಟ್ಲರ್ ಕಾಲದಲ್ಲಿ ಪತ್ರಿಕಾ ರಂಗ ಅವನು ಎಷ್ಟು ಆಡಿ ಹೊಗಳುತ್ತೋ, ಅವನು ಬೆರಳು ತೋರಿಸಿದ್ರೆ ಅದನ್ನೇ ದೇವರು ಮಾಡಿಬಿಟ್ರು, ಅವನು ಕೈ ತೋರಿಸಿದ್ರೆ ಅವನು ವಿಶ್ವನೇ ಗೆಲ್ತಾನೆ ಅನ್ನೋ ಮಟ್ಟಕ್ಕೆ ಮಾಡಿ ಆ ಜರ್ಮನಿ ಏನಾಯಿತು, ನಾಲ್ಕೈದು ಭಾಗಗಳಾಗಿ ತುಂಡು ತುಂಡಾಗೋಯ್ತು. ಮೊದಲನೇ ವಿಶ್ವಯುದ್ಧ, ಎರಡನೇ ವಿಶ್ವಯುದ್ಧಕ್ಕೆ ಅದೇ ಒಂದು ರೀತಿ ಮುನ್ನುಡಿಯನ್ನು ಬರೆದಂಥ ದೇಶ ಆಗೋಯಿತು. ಹಾಗಾಗಿ ಪತ್ರಿಕಾ ರಂಗದ್ದು ತುಂಬ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ನಾವು ನೀವೆಲ್ಲರೂ ಕರೆಕ್ಟಾಗಿ ನಿರ್ವಹಿಸಿದಾಗ ಮಾತ್ರ ಈ ಸಮಾಜ ಉನ್ನತಿ ಸ್ಥಾನಕ್ಕೆ ಹೋಗುತ್ತೆ ಹೊರತು ನಾವು ಯಾವುದೇ ಪಕ್ಷವಾಗಿ ವ್ಯಕ್ತಿ ಪೂಜೆ ಆಗಲಿ ಅಥವಾ ತಪ್ಪು ನಮ್ಮವನು ಮಾಡ್ತಾ ಇದ್ದಾಗಲೂ ಕೂಡ ನಮ್ಮವನು ತಪ್ಪು ಮಾಡ್ತಾ ಇದ್ದಾನೆ, ನಾವು ಸಪೋರ್ಟ್ ಮಾಡಬೇಕು ಅನ್ನೋ ಧೋರಣೆಯನ್ನು ನಾವು ತಳೆದಾಗ ಖಂಡಿತವಾಗ್ಲೂ ನಾವು ಸಮಾಜದ ಅನೈತಿಕ ಇದಕ್ಕೆ ನಾವು ಬೆಂಬಲಿಸ್ದಂಗೆ ಆಗುತ್ತೆ. ತಪ್ಪು ಮಾಡಿದವನು ನಮ್ಮ ಮನೆಯವನೇ ಇರಲಿ, ನಮ್ಮವನೇ ಇರಲಿ, ನಮ್ಮ ಜಾತಿಗನೇ ಇರಲಿ, ಧರ್ಮದವನೇ ಇರಲಿ, ಅದನ್ನು ನಿಖರವಾಗಿ ಖಂಡಿಸಿ ಜನರಿಗೆ ತಿಳಿಸುವಂಥ ಕೆಲಸನ ಈ ಪತ್ರಿಕಾ ರಂಗ ಮಾಡ್ತಾಯಿದೆ. ಪತ್ರಿಕಾ ರಂಗದ ಎಲ್ಲ ಇವರು ಆ ನಿಟ್ಟಿನಲ್ಲಿ ಸಮಾಜವನ್ನು ಒಳ್ಳೆಯದಕ್ಕೆ ಕರ್ಕೊಂಡು ಹೋಗಲಿ, ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನನ್ನನ್ನು ಕರೆದು ನನಗೂ ಕೂಡ ಒಂದು ಇದು ಅಭಿನಂದನೆಯನ್ನು ಸಲ್ಲಿಸಿದ್ದೀರಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಂತ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಪತ್ರಿಕಾ ರಂಗ ಅತ್ಯಂತ ಅಮೂಲ್ಯವಾದ್ದು. ಅದರಲ್ಲೂ ಇವತ್ತಿನ ಪರಿಸ್ಥಿತಿಗೆ ಭಾಳ ಅವಶ್ಯಕತೆ ಇರೋಂಥ ಒಂದು ಜವಾಬ್ದಾರಿ ನಿಮ್ಮ ಮೇಲಿದೆ. ಹಿಂದೆ ಒಂದು ರೀತಿ ಪತ್ರಿಕೆ ಅಂದರೆ ಒಂದು ನಂಬಿಕೆ ಇತ್ತು ಹಿಂದೆ, ತಪ್ಪು ತಿಳ್ಕೊಬೇಡಿ ಯಾರೂ.
ಈಗ ಯಾಗ ಮೊದಲಿನಷ್ಟು ಇಲ್ಲ ಪತ್ರಿಕೆಗಳಲ್ಲಿ ಜನ ನಾವೇ ಓದ್ತೀವಿ, ನಿಜ ಅನ್ನೋ ಮಟ್ಟಿಗೆ ಅನುಮಾನ. ಆ ಥರ ಬರಬಾರ್ದು. ಕೆಲವು ಪತ್ರಿಕೆಗಳು ಕರೆಕ್ಟಾಗಿ ಬರೀತಾರೆ, ಸುಮ್ಮನೆ ನಾವೆಲ್ಲರೂ ಎಲ್ಲನೂ ಕೆಲವು ಹೇಳಲ್ಲ. ಈಗ ಇವತ್ತು ಸಮಾಜ ಒಂಥರ ರಾಜಕಾರಣ ಬಿಡಿ, ಅಲ್ಲಿ ಅವ್ರಿಗೆಲ್ಲ ಅವ್ರೇನು ಹೇಳ್ತಾರೆ, ಇವ್ರಿಗೆಲ್ಲ ಇವರೇನು ಹೇಳ್ತಾರೆ, ಇದು ಒಂಥರ. ಆದರೆ ನೀವು ಪ್ರಾಮುಖ್ಯತೆ ಕೊಡಬೇಕಾಗಿರೋದು ಏನು ಅಂತಂದ್ರೆ, ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ತುಂಬ ವಿಚಾರಗಳಿವೆ. ಕೆಲವು ಸವಲತ್ತುಗಳಿರ್ಬೋದು, ಇನ್ನೊಂದು ಇರ್ಬೋದು, ಸರಿಯಾದ ರೀತಿ ತಲುಪದೇ ಇರೋದು. ಇಂಥದನ್ನೇ ನೀವು ಹೈಲೈಟ್ ಮಾಡಬೇಕು. ನೀವು ಇಂಥದ್ದನ್ನೀಗ ಇಂಥದ್ದು ಹೈಲೈಟ್ ಮಾಡಿ ರೈತರಿಗೆ ಅನ್ಯಾಯ ಆಗೋದು ಇನ್ನೊಂದು. ಇವತ್ತು ಈಗ ಏನಾಗಿದೆ, ಈಗ ಸರ್ಕಾರದ ಕಾರ್ಯಕ್ರಮಗಳು ಬುದ್ಧಿವಂತರು ಮಾತ್ರ ತಲುಪ್ತಾವೆ, ಬುದ್ಧಿವಂತರು ಮಾತ್ರ. ಎಷ್ಟೋ ಪಾಪ ನಾವು ನಮ್ಮ ಅನುಭವದಲ್ಲಿ ನಾನು ಹೇಳ್ತಾ ಇರೋದು, ಇದನ್ನೇ ನೀವು ಪ್ರಶ್ನೆ ಮಾಡಿದಾಗ ಸರ್ಕಾರದ ಅಧಿಕಾರಿಗಳು ಎಚ್ಚೆತ್ಕೋತಾರೆ. ಅಧಿಕಾರಿಗಳು ಸರಿ ಇಲ್ಲ ಈಗ, ಅದೇ ರೀತಿ ಮತದಾರಗಳು ಬೇರೆ. ಈಗ ಅದನ್ನೆಲ್ಲ ಹೇಳಕ್ಕೆ ಹೋಗಲ್ಲ, ಒಂದಕ್ಕೊಂದು ಲಿಂಕ್ ಇದೆ ಇಲ್ಲಿ, ಆಯಿತಾ? ಅದರಿಂದ ನೀವು ಅಟ್ಲೀಸ್ಟ್ ಸಾಧ್ಯವಾದ ಮಟ್ಟಿಗೆ ನೀವು ಪತ್ರಿಕಾ ವರದಿಗಾರರು ಪ್ರಾಮಾಣಿಕವಾಗಿ ನಿಮ್ಮ ಆತ್ಮಸಾಕ್ಷಿಯಾಗಿ ವರದಿ ಮಾಡಿ, ಆಯಿತಾ? ಸಮಾಜ ಒಂದು ತಿದ್ದುಪಡಿ ಮಾಡೋ ಅಂತ ಒಂದು ಅವಕಾಶ ನಿಮ್ಗಳಿಗೆಲ್ಲ ಇದೆ. ನಿಮ್ಮಿಂದ ಒಂದು ಸಮಾಜ ಬದಲಾವಣೆ ಆಗಲಿ, ಇದನ್ನು ನಾನು ಇಷ್ಟನ್ನು ಹೇಳ್ತಾ ತಮಗೆ ವಂದಿಸ್ತೀನಿ.
ಇನ್ನೊಂದು ಸಿಂಹ ಕಾಣಲ್ಲ. ವರದಿಗಾರರು ಕಾಣಿಸದೇ ಇರೋ ನಾಲ್ಕನೇ ಸಿಂಹದ ಥರ. ಎಲ್ಲರಿಗೂ ಭಯ ಇರಬೇಕು ಇವ್ರು ಇದ್ದಾರೆ ಅಂತ. We should not see. ಇವಾಗ ಯಾರು ಏನು ಎಕ್ಸ್ಪೆಕ್ಟ್ ಮಾಡಲ್ಲ ನಮ್ಮ ಸಮಾಜದಲ್ಲಿ. ಅವ್ರವ್ರ ಕೆಲಸ ಅವ್ರವ್ರಿಗೆ ಕೊಟ್ಟಿದ್ದಾರೆ, ಅದನ್ನ ಅವರು ಪ್ರಾಮಾಣಿಕತೆಯಿಂದ ಮಾಡಿದ್ರೆ ಅಷ್ಟೇ ಸಾಕು. ಬೇರೆ ಎಕ್ಸ್ಟ್ರಾ ಎಲ್ಲ ಏನು ಮಾಡೋದು ಬೇಡ. ಇವಾಗ ಪುನೀತ್ ರಾಜ್ಕುಮಾರ್ ಅವ್ರ ಹತ್ರ ಇತ್ತು, ಪಾಪ ದಾನ ಮಾಡಿದ್ರು, ತುಂಬ ಒಳ್ಳೆ ಕೆಲಸ ಮಾಡಿದ್ರು. ಬಟ್ ನಮ್ಮ ನಮ್ಮ ಕೆಲಸನ ನಾವು ಶ್ರದ್ಧೆಯಿಂದ, ದಕ್ಷತೆಯಿಂದ, ಯಾವುದೇ ಒಬ್ರಿಗೆ ಪಾರ್ಶಾಲಿಟಿ ಇಲ್ದಲೆ ನಮ್ಮ ನಮ್ಮ ಕೆಲಸ ಮಾಡಿದ್ರೆ ರಾಮರಾಜ ಆಗೋದ್ರಲ್ಲಿ ಖಂಡಿತ ಎರಡು ಮಾತಿಲ್ಲ. ನಾಲ್ಕನೇ ಸಿಂಹದ ಥರ ನೀವೆಲ್ಲ ಕೆಲಸ ಮಾಡಬೇಕು. ನಮ್ಮ ದೇಶಕ್ಕೋಸ್ಕರ ನೀವೆಲ್ಲ ಒಂಥರ ಏನು ಹೇಳ್ತೀರಾ, ಭಯ ಇರಬೇಕು, ಇವರಿದ್ದಾರೆ, ಯಾರೋ ಗಮನಿಸಿದ್ದಾರೆ. ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳೋರು ಇರಬೇಕು, ಆ ಭಯ ಇರಬೇಕು. ವರದಿಗಾರರು ಆ ಕೆಲಸ ಮಾಡಬೇಕು ಅಂತ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ಯಾರಾದರೂ ಒಳ್ಳೆ ಕೆಲಸ ಮಾಡಿದಾಗ ಅದೇ ರೀತಿ ಅಪ್ರಿಷಿಯೇಷನ್ ಇರಬೇಕು. ಇವಾಗ ಎಷ್ಟೋ ಕಡೆ ಎಷ್ಟೋ ಜನರನ್ನ ಕವರ್ ಮಾಡೋಕ್ಕಾಗಲ್ಲ, ಯಾರೋ ಕೆಲವರಷ್ಟೇ ಅದನ್ನ ನಿಮಗೆ ಅವ್ರಿಗೂ ತಲುಪಿಸಿ ಅದನ್ನ ಮಾಧ್ಯಮದಲ್ಲಿ, ಪ್ರಿಂಟ್ ಮಾಧ್ಯಮ it is very much important. ಯಾವುದೇ ಒಂದು ರೀತಿ ನೆಟ್ವರ್ಕ್ ಇಲ್ಲದೆ ಇದ್ರೆ ಚಾರ್ಜ್ ಇರೋವರೆಗೂ ಮೊಬೈಲ್ ಓಡುತ್ತೆ. ನಿಮ್ಮದು ಪ್ರಿಂಟ್ ಮೀಡಿಯಾ ಏನಿದೆ ವರದಿಗಾರರದು, ಅದು ಯಾವತ್ತೂ ಏನೂ ಆಗೋಕ್ಕಾಗಲ್ಲ. ಹಳ್ಳಿ ಹಳ್ಳಿಗೂ ತಲುಪುತ್ತೆ ನಿಮ್ಮದು ಪ್ರಿಂಟ್ ಮೀಡಿಯಾ. ಅದಕ್ಕೋಸ್ಕರ ಎಲ್ಲರೂ ನಾವೆಲ್ಲ ಒಗ್ಗಟ್ಟಾಗಿ ಈ ಸಮಾಜದ ಏಳಿಗೆಗಾಗಿ ಪರಿಶ್ರಮಿಸೋಣ. ನಮ್ಮ ನಮ್ಮ ಕೆಲಸ ನಾವು ಮಾಡೋಣ, ಎಕ್ಸ್ಟ್ರಾರ್ಡನರಿ ಏನು ಮಾಡೋದು ಬೇಡ. ವರದಿಗಾರರಾಗಿ ನಿಮ್ಮ ಕೆಲಸ ಏನಿದೆ ಅದನ್ನು ನೀವು ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದ್ದೀರಾ, ಇನ್ನು ಮುಂದೆ ಸಹ ಮಾಡ್ಕೊಂಡು ಹೋಗ್ತೀರಾ ಅಂತ ವಿಶ್ವಾಸ ನನಗಿದೆ. ಇವತ್ತು ನಿಮ್ಮ ಕ್ಯಾಲೆಂಡರ್ ಬಿಡುಗಡೆಗೆ ನಾನು ಪಾತ್ರಧಾರಿಯಾಗಿರೋದು ನನಗೆ ತುಂಬ ಸಂತೋಷ ತಂದಿದೆ. Thank you very much, congratulations, ಎಲ್ಲ ಒಳ್ಳೇದಾಗಲಿ. Thank you.
Duty ಮಾಡಕ್ಕೆ ಬರೋರು ಇಲ್ಲ ಅಂದ್ರೆ ಬನ್ನಿ ಸರ್, ಅಲ್ಲೇ ಬನ್ನಿ.
75 ವರ್ಷ ಸ್ವಾತಂತ್ರ್ಯ ಆದರೂ ಸಹ ರೈತರ ಒಂದು ವೈಜ್ಞಾನಿಕ ಬೆಲೆಗಾಗಿ ಹೋರಾಟ ಮಾಡ್ತಾ ಇದ್ರೂ ಸಹ ಆ ನ್ಯಾಯ ಇನ್ನೂ ಸಿಕ್ಕಿಲ್ಲ. APMSಗಳು ಹೇಗಿದೆ ಹಾಗೆ ಇದೆ, ಅದೇ ಆಗ್ತಾ ಇದೆ. ಈಗ ಅದಕ್ಕೂ ತಿದ್ದುಪಡಿ ತಂದಿದ್ದಾರೆ. ಮತ್ತೆ ಕೃಷಿ ಇದಕ್ಕೆ ಭೂ ಸುಧಾರಣೆ ಆಕ್ಟ್ಗೂ ಜಾರಿ ತಂದಿದ್ರು ತಿದ್ದುಪಡಿನ. 4 ಕಾಯ್ದೆಗಳನ್ನ ಸರ್ಕಾರ ಹಾಗೆ ಇನ್ನೂ ಪೆಂಡಿಂಗಲ್ಲಿಟ್ಟಿದೆ. ಅದಕ್ಕೆ ಈಗ 3 ವರ್ಷಗಳ ಹಿಂದೆ ದೆಹಲಿಯ 4 ಗಡಿಗಳಲ್ಲಿ ಕೊರೆವ ಚಳಿಗಾಳಿ, ಸುರಿಯುವ ಮಳೆ, ಮಂಜು ಧಿಕ್ಕರಿಸಿ ಹೃದಯ ಕಲ್ಲಾದವರ ದಾಳಿಗೆ ಮೈಯೊಡ್ಡಿ ಚಳುವಳಿಗಳಿಗೆ ಮಾರ್ಗ ತೋರುತ್ತಾ ಮಾರ್ಗ ಮಧ್ಯೆಯೇ ಮಡಿದ ರೈತ ಚೇತನ ಶರಣೆಂಬೆ. ಹಸಿವಿರದ ಹಂಗಿರದ ತಲೆಬಾಗದೆಚ್ಚರದ ದೇಶಕ್ಕೆ ಹಂಬಲಿಸಿ ಕಸವ ಬೀಜವ ಬಿತ್ತುವ ಸಮಚಿತ್ತದ ಸಮಭಾವದ ರೈತರ ಆಂದೋಲನಕ್ಕೆ ಶರಣೆಂಬೆ. ಈ ನಿಮ್ಮೆಲ್ಲರ ಗೌರವ, ನಿಮ್ಮೆಲ್ಲರ ಪ್ರೀತಿ ಆ 764 ಜನ ದೆಹಲಿಯ ಗಡಿಯಲ್ಲಿ ಚಳಿಗೆ ಮಳೆಗೆ ಮೈಯೊಡ್ಡಿ ಹುತಾತ್ಮರಾದ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅದು ಅವ್ರಿಗೆ ಅರ್ಪಣೆ ಅಂತ ನಾನು ನಮ್ಮ ರೈತ ಕುಲದ ಪರವಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.